ಒಂಚೂರು ಗಾಡಿ ಒಂಚೂರು ತಾಗದ.
ಮೂಲು ಶೇಷಕ್ಕ ಎನ್ನ ಪಲಿ.
ಭಟ್ರದಾನೆ ಹಾಲಿ ಬಚ್ಚಿದ್ದೀನಿ. ಅಯ್ಯೋ ದೇವರೇ, ಭಟ್ರೆ ಬೇರೆ ಪೊಲೀಸ್ ತಗ್ಲು ಹಾಕೊಂಡು ಹೋಗ್ತೀನಿ ನಿನ್ಗೆ ಹೆಲ್ಮೆಟ್ ಬಾಡ ನಿನಗೆ. ಹಾಂ, ನಾನೇ ಪಾತೆರಣ್ಣು.
ನಾನೇ ಇರ್ಲಿ.
ದೆತೊನ್ ದೆತೊನ್ ಎಂಕಾಯ್ನಾತೆ ಕಾಸ್ ಬರ್ಪಿಲೆಕ ಮಲ್ಪುಲೆ.
ಮತ್ತೆ ನಮಸ್ಕಾರ, welcome to Manish Shetty YouTube ಚಾನಲ್ಗೆ. ಯಾನ್ ಲೈನಿ ಮಮ್ಮಿ ಗಂಗಮ್ಮನ ಇಡೆ ಪಿದಾರ್ದೀನಿ ದೂರೆ.
ಚೌತಿ ಇಲ್ಲಡಿ.
ಓಲು ಅಲ್ಲೇ ಬಾರಿ ಜಾಲ್ಡುಲ್ಲೇರು. ಎಲ್ಲಿ ಉಂಟು ಸ್ಪೆಕ್ಸ್? ಎಲ್ಲಿ ಉಂಟು ಕನ್ನಡಕ?
ಕನ್ನಡಕ.
ಇಡಿ ನೋಡೋಣ. ಓ ಸೂಪರ್. ಹಾಂ, ಬರ್ತೆ ಎಂಕ್ಲೊಂಜಿ ಚೌತಿ ಹೋದಾರ ಬನ್ನಿ.
ಬಾಯ್.
ಹಾಂ, ಬಾಯ್ ಅತ್ತೆ ಬೊಕ್ಕ ಪಾತೆರುಂಡು. ಚೌತಿ ಪಿದಾಡು ಪಿದಾಡುನು.
ಚೌತಿ ಒಂಜಿ ಬಿದಣ್ಣು.
ಪಂಡ ಮೇರೆ ರೈನ್ ಕೋಟುನು ಮೇರ್ ಆನ ಮೆಗ್ದಿ ಪತ್ತ ಹೋತಲ್ಲ ಇತ್ತ. ಅರೆ ಒಂಜಿ ಪೊಸತ ರೈನ್ ಕೋಟ್ ಉಂಡು, ಬ್ಯಾಗ್ದಲ್ಲ ಉಂಡು. ಬೊಕ್ಕ ಅವತ್ತಂದೆ ಅವ್ಲು ಏರ್ ಮತ್ತೆ ತಿಕ್ವೇರು ಪೂರ. ಬರ ಅರ್ಜೆಂಟ್ ಉರ್ಲೇರು ಅಣ್ಣ, ಅವ್ಲು ಪೂರ ಬೈದೇರು Family ಪಂಚ. ಬೊಕ್ಕ ತಿಕ್ವ ಅಂಚೆ ಎಂಕ್ಲೊಂಜಿ ಸಬ್ಸೆ ಗಂಟೆ ಬಟ್ಲೆ ಅವೇ.
ಬಾಯ್.
ಹಾಂ, ಬಾಯ್ ಆತು, ಬೊಕ್ಕ ತಿಕ್ಕ. ಇನ್ನಿತ ಚೌತಿದ ಸೇವಕರ್ತೀರ್ ನಮಸ್ಕಾರ. ಇನಿ ಸೇವನ್ನಾಗ ಎಂಗಲ ಮೈನ್ ಪಿಲ್ಲರ್ಗೆ ಇನ್ನೊಂಚೂರು ಜ್ವರ ಟುಲ್ಲೇರಾರು ಅಂಚ ಬೇರೆ.
ಮೆಗ್ಗಿ ಪೂರ ವಯಸ್ಸು ಉಂಡು.
ದಾದ ಅಂತ ಇತ್ತ ಉಂಟ ಇದೇ ಗಾಯ್ಸ್. ಎಂಗ್ಲಿಗೆ ಒಂಜಿ ಯಾನ್ ನಮ್ಮಲ ಬರೋದಿತ್ತ ಗಾಡಿ ಎಂಗ್ಲಿ ಕಾರ್ದ ಯಾಕೊಂದು ಹೋತಿ. ನಮ್ಮ ಜಾಗ್ರತೆ ಬರೋಡು ಪನ್ಪಿರ ಅಂದ್ ಕರೆಕ್ಟ್ ವಿಷಯದ ಬನ್ನಾಗ ಎಂಕುಲು ಎಂಕಲಾತಿಗೆ ಬರಂತ ಪೊಯ್ ಎಂಕಲಾತಿಗೆ ಬರೋದಿತ್ತ. ಪೇಪರ್ ಬಿಲ್ದಲ್ಪ ಒಂಜಿ ಕಾರ್ದಾರ್ ರಾಂಗ್ ಸೈಡ್ ಬತ್ತ ಹಾಕೊಂಡು ಪೋತೇರು. ದಾಲ ಆತು ದಿನ ಎಲ್ಲ ನಮ್ಮಲ್ಲ ತೋರು ಹಿಡಿತಿದ್ದೋ ಕಂಕನೆ ಬುಡ್ದು ಎಲ್ಲಿಯ ಗಾಯ ತೂರ್ತಾಗದಂದೆ ಚೂರ್ತಾಗದ ಕಡೆಗೆ ಕಟ್ಟಿ ನಿತ್ತೆ ಕುಂಟು ಆರ್ತಿ ನಡಬೇಕಿಟ್ಟು. ಇವತ್ತಿನ ಚೌತಿ ಮೂಲತೆ ಅಜ್ಜಿ ಲಡುಲ್ಲದೆ ಅಜ್ಜಿ ಪೂರಲ್ಲಿ ಪ್ರಿಯಾಂಕಾ ಎಸ್ ಇಂಚೂರಿ ಇಂಚುಲ್ಲರ್ ಏ ಪರ ಕೇನೊಂದು ಪದ ಕಾಲ್ ಮಾಡ್ತದೆ ಲಾಗುಡ್ ಬರುಡು ಪಾತೇರು.
ಒಂತುವೆ ಪಾತ್ರದ.
ಒಂದೇನು ಅಕ್ಕ ಹಾಕಲು ಜನ.
ಹಾಯ್.
ಹಾಂ.
ಇದ ಲೇಟ್ ಬರ್ತೀನಿ.
ನಾವು ಒಪ್ಪಡಗೆ.
ನಿನ್ನ ಒಪ್ಪಡಗೆ ಈಗ ಬಣ್ಣ ಹಚ್ಚು ತಾಗದ ಈಗ ಮಸ್ತ್ ತಾಗಂಡ ಈ ಕಿಲ್ಲೆ.
ಭಲೆ ಶಾಂತಿ ಬರ ಹಲೇ ಹೇಗೆ.
ಎನ್ನ ಮಗಲಲ್.
ಅವಿಂಗ್ ಗೊತ್ತು ಮೊದಲು ಏಪಲ ಕುರ್ಕುರಿ ತಿನ್ನೋದಪ್ಪನ ಪ ಪ ಪ ಅಂಚೆ. ಗಂಗಾ ಗಂಗಾ ಮೀಡಿಯಾ ಬಾತಲ್ಲ ಬಿಸಿ ನನಗೆ ಇನ್ನು ಜಾಲಿ ಇಡಲೇರು ಬಣ್ಣ ಪೂರ ಅಕ್ಕನಕಲು ಸೇರಿದಾರೆ. ಪದಲ್ಲೇ ಮೊಬೈಲ್ ಅದಲ್ಲ ನೀ ಪದಲ್ಲ ಪದಲ್ಲ.
ಮೆಗಿದಿ ಬಲಿ ಮತ್ತೆ
ಹಾಂ, ಉಲೆ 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 ಪಾತಿರದಲ್ಲ.
ಒಟ್ಟುಗಾಪ ನೇ ಮೂಲು ಶೇಷಕ್ಕ ಎನ್ನ ಪಲಿ ಕೈಪು.
ತೇಪಲೆ ಅಂಚ ತಿಂಚಿ ಹಾಂ ಇಂತ ತೇಪಲೆ ತೋಲೆ.
ಎನ್ನ ಪಲಿ ಬಾತೆ ಕೈ ಕೊಡಿ. ಹಲೋ ಹಲೋ ಅನ್ನತ್ತೆ ಕೈಪು ಕಡಿಪಿ ಮನೆ.
ಕೈಪು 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 ಕಡಿಪಿನಿ.
ಚೌತಿ ಐತೆ ದೇವ್ರ ದೇವರು.
ಗಣಪತಿ ದೇವರುಂಡು.
ಹಾಂ, ಇದು ಬಣ್ಣ ಮುಲು ತೋಜಾರತ.
ಹಾಂ, ತೋಜೆ.
ಹಾಂ, ನಾನೇ ಪಾತೆರಂಡು.
ನಾನೇ ಇರ್ಲಿ ಆ ವಿಡಿಯೋ ಅಲ್ಪ.
ಇರ್ಲ ಅದ್ನೇ ವಿಡಿಯೋ.
ಹಾಂ.
ಚೌತತ ಅಂಚ.
ಹಾಂ, ಒಂದೇ ಯಾರು ಬಿಸಿಲಿರಂತೆ ನಮ್ಮ ಸೇಸಮ್ಮ ಇತ್ತೆ ನಮ್ಮ ವಸಂತಮ್ಮ.
ಇತ್ತೆ ಮೀದು ಕೈ ಮುಗಿದು ಬೋಪಿಗೆ.
ಹಾಂ.
ನಾಳೆ.
ಲೆಪ್ಪಲಿ ಮಾತಾಡಿ ಚಾವರಿ.
ಅವಳು ಅವಳು ಮಿತ್ತು ಅತಿಗಂಡು ಬೋ ಅಡಿಬು ಅಡಿಬು.
ಪಾತ್ರೆ ಯಾಲ ಬೇಲೆ ಮಲ್ದಿದ ಇತ್ತೆ ವಿಷಯ ಬಣ್ಣಕ್ಕೆ ಅವು ಇನ್ನಿತ ಶಾಸ್ತ್ರ ಉಂಡವ ಆಯ್ನ.
ಮಲ್ಲ ಬೇಲೆ ಕಲ್ಬಿ ಎರೆಗ್ಲು.
ಮೊಬೈಲ್ ಬಿಡ್ತು. ಇನ್ನಿತ ಮೈನ್ ಭಟ್ರು ಮೀರ್ ಭಟ್ರು ಇತ್ತ ಒಂಜಿ ಮುಲ್ತ ಪೂಜೆ ಆದಿತ್ತರೆಗೆ ಇಡೇ ಬರಂಡು ಕಿನ್ನಿಗೋಲಿಗೆ ಕುಡೊಂಜಿ ಭಟ್ರು ಜೈದೇರಿ ಯಾರು ಹುಷಾರಿದ್ದಿ. ಜಯ ಮಂಗಲಮೂರ್ತಿ ಬಿಸಿ. ಇವರು ದೊಡ್ಡ ಅಕ್ಕ.
ದೊಡ್ಡಕ್ಕ.
ಹಾ.
ಸಣ್ಣಕ್ಕ.
ನೋಡಿ, ಹೇಮಕ್ಕ ಇಲ್ಲಿದ್ದಾರೆ. ಯಾರು ಸಿದ್ಧಾರ್ಥ ಹೇಳ್ಪುನಾರು ಮೂಲ ಬೈದೇರಿನಿ ಬೆಚ್ಚೋಡುಲೇರಾರು ಮುಖಾತಿರ್ಗ. ಓ ಪ್ರಿಯಾಂಕಾ, ಹಾಯ್. ಇಲ್ಲಿ ನೋಡಿ, ಹೇಗಿದ್ದೀರಾ?
ನೀವ್ ಹೇಗಿದ್ದೀರಾ?
ಹುಷಾರಾಗಿದೆ. ಏನು?
ಇವತ್ತು ಹಬ್ಬ ಅಲ್ಲ, ಚೌತಿ, ಇದು ಚೌತಿ ಹಬ್ಬ.
ನಿಮ್ಮ ಅಕ್ಕ ಎಲ್ಲಿದ್ದಾರೆ?
ನಮ್ಮ ಅಕ್ಕ ಇಲ್ಲಿ, ನಮ್ಮ ಕಾಪು.
ಅವರನ್ನು ಕೇಳಿದಂತೆ ಹೇಳಿ. ಓಕೆ, ಅದೆಂತ ರೈಲು ಹೋಗುದಾ?
ಅದು ರೈಸ್ ಇದು ಹೋಗೇ ಹೋಗುದು.
ಹೋಗೇ ಹೋಗುದು ಹಾಗೆ. ಆಗಲಿ.
ಮಧ್ಯಾಹ್ನ ಊಟಕ್ಕೆ ಬೇಕು.
ಹಾಂ, ಓಕೆ ಓಕೆ, ಸರಿ ಸರಿ, ಮತ್ತೆ ಸಿಗೋಣ. ಇದೆ ಸಾಲೆ ಕಂಡು ಹೊತ್ತು, ಸಾಲೆ ಕಂಡು, ಸಾಲೆ ಕಂಡು, ಇನ್ನು ಸಾಲೆ ಕಂಡು. ಹಾಂ, ಈಗಲೇ ಬಣ್ಣಗ ಒಂಚೂರು ಗಾಡಿ ಒಂಚೂರು ತಾಗದು ಸರಿ ದಾಲ ಆತಿಜಿ ಸೇವರ್ನಾಗ ಬೇರೆ ಒಂಚೂರು ಅಲ್ಕದ ಬುರ್ದಿತ್ತು ತುಲೆ. ಇನ್ನಿತ ಮೈನ್ ಬಲ್ಲ. ಹಾಯ್ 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 ದಾನೆ ಈ ಕಡೆ ಬುಲ್ತೀನಿ ಬುಲ್ತಿಂದಾನೆ ಬುಲ್ತಿಂದಾನೆ. ಹಲೋ, ಎಕ್ಸ್ಕ್ಯೂಸ್ ಮೀ, ಬುಲ್ತಿಂದಾನೆ ಈ ಕಡೆ. ಹಾಂ, ಉಡ್ಜಾ ಅಡೆ ಬೋರೆ ಬುಲ್ತೀನಾ ಅಂದ. ಬಾಯ್.
ಬಾಯ್.
ಆ ವಾವ್, ನೈಸ್.
I love.
ಹಾಂ.
ಜೋರ್ ಬನ್ನಿ ಕೇನಿಕ್ಕೆ. I love you. ಜೋರ್ ಬನ್ನಿ, ಜೋರ್ ಬನ್ನಿ.
ಸಾಲೆ ಕಂಡ್ರು, ಸಾಲೆ ಕಂಡು ತುಲೆ. ಓಲು ಮೂಲ ಮಾತ್ರ ಬೇಲೆ ಅನ್ಪುನು ಅವಳು ಅಕ್ರದ ಗಡ್ಡೆ ಅಂಚು ದೀಪ ಜೋಲು. ಆ ಯಾವ ಸ್ಲೋ ಮೋಷನ್ ಯಾವ ನಿನ್ನ. ಆ
ಉಂಡೆ ಬೇಡ ಉಂಡೆ.
ದಾದೆ ಅಮ್ಮ? ಓ ದಾದೆ ಕುಡುತ್ತ ಕುಡುತ್ತ ಪೂತುಲೆ ನೀ ಬಿಸಿ ಇಲ್ಲ ಇರುವ ಇಡೀ ಅಪ್ಪನ ಬೀಡಿ ಆಟ ರಜಿ ಕುಡುತ್ತ ಪೂಗಾಟದ. ಹಾಂ ಓ.
ಇನ್ನು ರಜೆ.
ಹಾಂ.
ಬೀಡಿ ರಾಜೀನಾಮೆ ಕೊಡ್ನಿ.
ಬೀಡಿಗೆ ದಾದೆ ಬರ್ನಿ.
ರಜೆ ಕೊಡ್ನಿ.
ಹಾಂ, ఒక ರಾಜೀನಾಮೆ ಕೊರ್ನಿ. ಎక్కడ ರಾಜೀನಾಮೆ ಕೊಡ್ತೋಡು.
ಹೌದೇ ಕೈ ತುಲ ಗಾಡಿ ತಾಗಿದ್ದೀನಿ ಕೈನ ಕೈ ತುಲ ಕಾರು ಕನ್ನಡದಾಗಿ ಕಾರ್.
ಇಲ್ಲ.
ಅಲ್ಲ ಆಗ ಆಯ ಮಾತ್ರ ಸೂರ್ಯ ಆಯ ಕಣ್ಣು ಬಿಡೋದು.
ನಿರೊಚ್ಚಿ ವಿಷಯ ಬರ್ನಾಗ ಆ ಪೂಂಡಿ ಎಂಕಲ್ ವಿಷಯ ವಿಷಯದ ಬರ್ನಾಗ ಎಂಕಲ್ ಅಲ್ಪ ಪೇರ್ ಒಂದು ಟರ್ನಡ್ ಆರು ಅಂಗ್ಟ್ ಬೈದೇರು. ಆರು ಆ ಟೆನ್ಷನ್ ತೇರೆ ಗೊತ್ತು ಗೊತ್ತಿಜಿ ಮೇರೆ ಅಲ್ಕದ ಊರ್ದಿತ್ತೇರು.
ಕಲ್ಕದಿಜಿ.
ಓಕ.
ಕಲ್ಕದಿ ಹೆಂಗ ಜೀವದಲ್ಲ ಗೋಡಿ ಜಾತನೆ ನಾನು ಪೊಲೀಸ್.
ಹಾಂ.
ಪೊಲೀಸ್ ಏನು?
ಓನ್.
ಗಾಡಿ ಎಂಕ ತಪ್ಪ ಹಾಕಣದ ಪೊಲೀಸ್ ಏನು ಬೈಕ್ ಹಾಕಿ.
ಪೊಲೀಸ್ ತಗೊಳ್ದೆ ಹಾಕುರಿ ಬೈಕ್. ಕಿಟೋ ಕಿಟೋ ಬೇರೆ ಪೊಲೀಸ್ ತಗೊಳ್ಳು ಹಾಕೊಂಡು ಹೋಗ್ತೀನಿ ನಿನ್ಗೆ ಹೆಲ್ಮೆಟ್ ಬಾಡ ನಿನಗೆ ಅಂಚದ ಹಾಕೊಂಡು ಹೋಗ್ತೀವಿ ಮಾರ್ರೆ. ಐಕತ್ತವು ಐಕತ್ತತ್ತು.
ಈಗ ನೀಕು ಬೋರಣ್ಣದ.
ಆ ಬೋರೆಂಡು ಆತ ಒಂಚ. ಮೂಲು ದೇವಿಕಾ ದೇವಿಕಾ ದಯ ಬುಲ್ತಿಂದೆ ಆಗ ಹಾಕಿದೆ ಮೆಗ್ಗೆ. ಆಯ್ ನಾಯಿಗೆ ಹಾಕ್ಲಕ್ಕ ಹಾಕಿ ಅಲ್ಲಿಗೆ ತುಲೆ ಹಾಕಿನೆ ಮುಲ್ಲೆ ತುಲೆ ಹಾಕಿದೆ ಮೇನೆ ಅಕ್ಕಗ ಹಾಕ್ರೆ.
ಒಂಜಿ ಮೆಲ್ಲೆ ಬೆರಿ ಪೂಜೆ ಪೋಯಿ ಹೋಯ್ತು ಕಾಯ್ದು ಪೋಂದ ಅನ್ಪ್ಲೆ ಅಕ್ಕ.
ಇದೇ ಶುರುವಾತೆ ಮಾರನೆ ಮಾರನೆ. ಓ ಅಲೆ ಅಲೆ ಉಂತಲೆ ಅಲೆ ಪುಯಿಂದೆ. ಕೊಡ್ತಿ. ಬರದಿ ಬೆಟ್ಟು ಕಮ್ಮಿ ಒಲ್ಲದೆ ಅವ್ನು ಕುದ್ದೆ ತೋಜಿ ಇತ್ತೆ ಮೂರ್ದು ಇದೆ. ಹಾಂ ಅದೇ ಒಂದು ಶ್ರೀನಿವಾಸ ಮೈನ್.
ಹ್ಯಾಪಿ ಗಣೇಶ್ ಚತುರ್ಥಿ.
ಹಾಂ, ನನ್ನ ಶುರು ಮಾಡ್ತಲ್ಲ ಅಲ್ಲಿ ಅಂಚೆ ಕುಯಿಂದ ಅಲ್ಲಿ ಟುಡನ್.
ತುಡ ಎಂಚಲ್ಲ ಎಂಕ್ ಯಾನ್ ದುಂಬು ರೀಲ್ಸ್ ಪೂರ ಮಲ್ತೊಂದಿತ್ತೆ ಮೇರ್ ನಟ್ಟು. ಇತ್ತೆ ಮೇರ್ ಬ್ಯುಸಿ ಆತಿರಂತೆ ಅದೇ. ಕೆಂಚೊಲ್ಲರ್? ಯಾನ್ ಸೂಪರ್. ಈರ್ ಎಂಚೊಲ್ಲರ್ಗೆ? ದಾದ ತಿಂಡರ್ ಚಾಕ್?
ಚಾಕು ಗುಂಡಲ ದೋಸೆ.
ಹಾಂ, ಏನದು ಮಾತಿರೋದು? ಓಕೆ, ವಿಶೇಷ ಮಾತ ದೊಡ್ಡ.
ವಿಶೇಷ ಮಾತ ಚೌತಿ ಆತ.
ಹಾಂ, ಚೌತಿಗೆ ಧೀರೆ ತೂಪೆರ್ ರೆಟ್ YouTube ಪಾಡುವೇನು ಅವೇ.
YouTube.
ಹಾಂ, ನೆಟ್ ಅವೇ ಒಕ್ಕತಿಗ ಆವತ್ತೆ. ಹ್ಞೂ, ಬರ್ಬೇ. They ನಮ್ಮ ಭಟ್ರನ ಅಸಿಸ್ಟೆಂಟ್ ಉಳ್ಳೇರ್ ನಮ್ಮ ಒಟ್ಟಿಗೆ ಅಂಚನೆ. They ಭಟ್ರ, ಅಯ್ಯೋ ಭಟ್ರು, ಅಯ್ಯೋ ಭಟ್ರು ತುಲಿ ಭಟ್ರದಾನೆ ಹಾಲಿ ಬಚ್ಚಿದ್ದೀನಿ. ಅಯ್ಯೋ ದೇವರೇ, ಭಟ್ರೆ ಮೈನಿನಿ ಮೇರೆಗೆ ಚೂರು ಆರೋಗ್ಯ ಅಂಚನೆ ಒಂದಾನೆ ಇಲ್ಲ ಸ್ಟೋರಿ ಮಾತ್ರ ಮಾಡುವ ಇನ್ನು ತೂಲ ಮೆಂತಿ ತೂಲ ಭವಿಷ್ಯ ನಮ್ಮ. ಹಾಂ, ನಾಚಿಗೆನಾ? ದಾಯಿಗು ನಾಚಿಗೆ. ಹಾಂ, ಸಂಚನೆ ನಮ್ಮ ವಾರ್ಷಿಕ ಉಳ್ಳೇರು. Hi Gangamma, hi hi.
Hi.
ಏನು ಇವತ್ತು ಸ್ಪೆಷಲ್?
ಇವತ್ತು ನಮ್ಮ ಮನೆಯಲ್ಲಿ ಗಣಪತಿ ಬರ್ಲಿಕ್ಕೆ.
ಗಣಪತಿ ಎಲ್ಲಿ, ಎಲ್ಲಿಗೆ?
ಎಲ್ಲಿಗೆ? ನಮ್ಮ ಮನೆಗೆ.
ಮತ್ತೆ ಅದ್ಯಾರು?
ಅದನ್ನ ಅಕ್ಕ.
ನಿಮ್ಗೆ ಗೊತ್ತಿಲ್ಲವಾ?
ಓ, ಪೂರ ಬೆಚ್ಚದಾಕಲು ಇಪ್ಪು ಮಾರು ಇಲ್ಲ ನೆಟ್ ಪಾಪದಾರ ಬಣ್ಣ ಮೇರು ಮಾರು.
ಪಾಯಸ ಬರಿಚ್ ನಿಮಗೆ ಮೇಘದಲ್ಲ ಬೇಲೆ ಇದೆ YouTube ಚಾನಲ್ ಮತ್ತೊಂದೇ ಎಲ್ಲ ಮೇಘ.
ಪೂರ ಬಿಸಿಲು ತಾನೆ ಮಾರ್ಚಿ ಲೇಟ್ ಬನ್ನಗ.
ಬನ್ನಾಗ ಲೇಟ್ ಆರೆ, ಬಸ್ ಲೇಟ್ ಮೇ.
ಒಲ್ತಾ?
ಮಂಜೇಶ್ವರದ.
ಹ? ದಾನೆ ಹ? ದಾನೆ ಮೆಲ್ಲ ಹ? ದಾನೆ ಮೆಲ್ಲ ಉಂದಾದ ದೂರ. ಹಾಂ, ಗಣಪತಿಗೆ ಇಷ್ಟವೇ ನಂಚಿನೊಂದು ಮೋದಕ. ಮೋದಕದ ಅದೇ ಕರೆಕ್ಟ್ ಅದ. ಹಾಂ, they ಒಂದು ಪೂರ ಕೆಲವು.
ಪರಂಪರೆವಾದ ಯೂಸ್ ಮಾಡ್ಕೊಂಡು ಪುಲಿ.
ಎಂಚ ಮಲ್ಲ ಕನ್ನಡದ ಪರಂಪರೆ ತುಕ. ಸೌಖ್ಯ.
ಬೊಕ್ಕ ವಿಶೇಷ ಇದು ಎತ್ತು ಗಂಟೆ ಪೋರೆರೆಗು?
2 ಗಂಟೆ, 2 ಗಂಟೆ.
ಮಮ್ಮಿ ತಗೊಂಪಾರೆ.
ಇಜ್ಜಿ, ನೋ ನೋ, ಮಮ್ಮಿ.
ಆಲ್ಟೆ.
ಆಲ್ಟ್ ಹೊರ ತಾ ನೀ ಬಾರಿ ಕೈಗೆ ತಾಗಿನ ಅದನ್ನ.
ಅಂದಿಗೆ ಓಲು.
ಮಾತೆಲ್ಲ ಮಾತೆಲ್ಲ.
ಇಸೆ ಬಣ್ಣಗ ಅವಳು ಆರ ಅಮ್ಮ ಅಲ್ಕ ದೂರದಿರು ಪಾಪ ಒಂಜಿ. ಕುಲ್ದೆ ಒರ್ತಿ ಬುಲ್ತಲೆ ಕಾಡು ಅಂದ್ ದಾದ. ಏಯ್ ಕುಲ್ದೆ, ಅವು ಕಾರ್ದ ಯಾಕೊಂದು.
ಮೇಕ ಇಂಜದಿ ತಿಂಗೆ ಮೇಕ ಇಂಜಿದೆ.
ಅತ್ತಿಯೇ ದೇವೊಂದು ಮಲ್ಲಕ್ಕ. ಹಾ?
ಏಯ್ ಕುಲ್ತೆ ಪೊಣ್ಣು. ಹಾಂ, ಒಂದು ದಾನೆ ಬೇಜಾರು.
ಹಬ್ಬಿ ಬೈಜಿ ಅಂಚೆ ಬೇಜ.
ಹಬ್ಬ ಒಂದು ಆ ಕಡೆ ಬುಲ್ಪೆಲ್ಲ, ಆ ಕಡೆ ಬುಲ್ತೋಲ್ಲ.
ಉಲ್ಪೆಲೆ.
ಒಂದು ಆಕಲ ಮಾತೇರಲ್ಲ ಎಲ್ಲಿ ಅಕ್ಕ. ಹ್ಞೂ, ಒಂದು ಇನ್ನು ಸರಿ ಡಲ್ ಇರಲಿ. ಹಾಂ, ಕಪ್ಪುದ ಕಾಪು. ಹಾಂ.
ಯಾನ್ ಸಿದ್ಧಗಟ್ಟೆ ಗಂಗಾವತಿ.
ಆ ಆ ಬುಲ್ಪೇಲು ದಾದ್ದು. ಹಾಂ ಹಾಂ, ಒಂದು ಪದ್ಯ, song please, request. No, thank you. ಸರಿ, ಯಾಕಲ್ಲ ಮಿತ್ತಿಗೆ ಪೂಜೆದಾರ ಬೇಗ ಆಯ್ತು. ಆಂಡೆ ಪೂಜೆದಾರ ಪೋಯರ ಉಳ್ಳಾರ? ಆಂಡೆ ಪೂಜೆ, ಆಂಡೆ ಪೂಜೆ, ಆಂಡೆ ದನಿ ಆಂಡೆ ಪೂಜೆ ಒಟ್ಟರಲ್ಲಿ ಅಂಚೆ ಒಟ್ಟರಲ್ಲಿ ಅರಡು ಜೋಕ್ಲೆ ಕೊರು, ಜೋಕ್ಲೆ ಬಾಲಿ ತಿರ್ ತಿರ್ತಿ ಹೊಡಿ, ತಿರ್ತಿ ಹೊಡಿಗೆ, ತಿರ್ ತಿರ್ತಿ ತಿರ್ತಿ ಹೊಡಿಗೆ ಬೊಟ್ಲೆ ಎಂಚ ಒಟ್ರು, ಎಂಚ ಒಟ್ರು? ಹಾಂ, ಕಟ್ಟ ಕಟ್ ಕಟ್ ಮಾಡ್ಬೇಕು, ಕಟ್ ಮಾಡಬೇಕಾ? ಅಯ್ಯೋ, ಫೈನಲಿ ಇನ್ನು ಚೌತಿದ ಒಂಜಿ ಪೂಜೆ ಉಂಟು ಇಲ್ಲಾಡು. ಅಂಚ ಪೂರ ರೆಡಿ ಆತಂಡು ತುಲೇನ ಅವು they ಭಟ್ರು ರೆಡಿ ಮಂತಂದುಲ್ಲೇರು. ದಾದಾನ್ ಭಟ್ರೆ, ದಾದಾನ್ ಸಬ್ ತೂಲೆ. ಬೆಚ್ಚಡ್ಲೆ. ಹ್ಞೂ. ದಾನೆ ಬನ್ನ ಲೇಟ್ ಲೇಟ್ ತಾನೆ ಬನ್ನ.
ಲೇಟ್ ಕುಂಟಾಡ್ತಾರೆ.
ಚೌತಿದಾರಲ್ಲ ಫ್ರೀ ಇಜ್ಜೇರಿಗೆ ಎಲ್ಲ ರಜೆ ಶಾಲೆಗೆ ಪಾತೆರಡು.
ಅಂದವನ್.
ಹಾಂ, ಖುಷಿಯಾನ್ ಅರ್ವಾದ್ರು ಅರ್ ಬೆಚ್ಚ ಹೊಡ್ಲಿ ನಾನು ಇಲ್ಲ ಹೋಗ್ತಿದ್ದೀನಿ. ಹಾಂ, ಗಲಾಟೆ ಅಂತೀರಿ ಬಚ್ಚಿ ಚೌತಿ ನೆಟ್ ಇಡುಗ. ಹಾಂ, ಬಕ್ಕದದೆ ನಡುವ ದಾಲಜಿಗ. ಹಾವು ಎಲ್ಲ ಬರ್ಪುಂಡಿರ ಅವೇ ತೂಲೆ ಇರ ಮಾಮಿ ಮತ್ತೆ ಕಡಪುಲೆ, ಮಾಮಿ ಕಡಪುಲೆ.
ಮಾಮಿಡ ಮಲ್ಲೆಜ್ಜಿ.
ಹಾಂ.
ಕಾಲೋಡು ಚೌತಿದಾನಿನಿ ಒಂಜಿ ಅಗಲೇ ತೆರಿನಂಚ ಗಣಪತಿನ ದೀವೊಂದು ಕರ್ಮದ ಗಣಪತಿನ ದೀದು ಸುತ್ತಿಗೆ ದೀದು ದೀಪ ಧೂಪಲೆನ್ ಮಲ್ತುಂಚಿ ಮಲ್ತೊಂದಿತ್ತೆರ್ ಅಂಚೆನೆ.
Bye bye, next vlog. Busy ಇಲ್ಲ ಗಂಗಮ್ಮ, ಬಿಸಿ ಇಲ್ಲ. ಹಾಂ.
ನಾವು ಅವಲಕ್ಕಿ ಮತ್ತು ಹರಳು ಮಾಡುದು, ಅವಲಕ್ಕಿ ಮತ್ತು ಹರಳು ಮಾಡುದು.
ಸರಿ ಸರಿ, ಓಕೆ, thank you. <laughs> ವನಸ ಒಂದು ಮಾತಿನಲ್ಲ ಗೈಸ್. Boy bye guys. ಹಾಂ, ಹೆಂಗೆ ಪೋರೆಂಡು ಪ್ರೋಗ್ರಾಮ್ ಉಂಟು. Bye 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 bye. ಎಲ್ಲ ಶಾಲೆ ಬೋಲೆ ಮಾತಾ ಜೋಕುಲು ಅಲ್ಲೇ ಎಕ್ಸಾಮ್ there ಮೂಲು ಕುಲ್ದೇರು ಅಂಬಡಿ ತಿನ್ನೊಂದು ತಿಲ್ಲೆ. ಹಾಂ, ಎಲ್ಲ ಎಕ್ಸಾಮ್ ಓಬೆ ಓಬೆ. ಹಾಂ, ಸ್ನ್ಯಾಕ್ಸ್ ಓಮೆ, ಸ್ನ್ಯಾಕ್ಸ್ ಮ್ಯಾಕ್ಸಾ? ಓ ಶೇಷಮ್ಮ ಬರ್ಬಮ್ಮ. ಆವ ಬರ್ಬಾ ಲಾಯರ್. ಹಾಯ್ ಡ್ಯೂಡ್ ಅಣ್ಣ, ಬರ್ಬಾ. ಹಾಂ ಹಾಂ, ಹೌದು. ಎಸ್, ಫೈನಲಿ ಎಂಕ್ ಇಂಥ ಚೌತಿ ಪೂಜೆದ ಪಂಡ ಚೌತಿ ಪರ್ಬದ ಪೂಜೆ ಉಂಟು ಇಲ್ಲಾಡು. ಫೈನಲಿ ಆಂಡ್ ಪೂರ. ಎಸ್, ನಮ್ಮ ನೆಕ್ಸ್ಟ್ ದಲ ಬಾಯ್.
ಬಾಯ್. ಸೊ ಒನ್ಸ್ ಅಗೇನ್ ಮಾತೆರೆಗ್ಲ ಚೌತಿ ಪರ್ಬದ ಹಾರ್ದಿಕ ಶುಭಾಶಯ.
Yes, thank you.